SPP Ashok Naik ಅವರಿದ್ದಾರೆ. ಸರ್, ಪ್ರಮುಖವಾಗಿ ನಿನ್ನೆ ಕನ್ವಿಕ್ಷನ್ ಆಗೋಗಿತ್ತು ಸರ್, ಇವತ್ತು ನಡೆದಂಥ ಆರ್ಗ್ಯುಮೆಂಟ್ಸ್ಗಳು ಯಾವ ರೀತಿ ಇತ್ತು ಮತ್ತೆ ಏನೇನೆಲ್ಲ ಕೋರ್ಟ್ ಹೇಳ್ತು ಸರ್?
ಇವತ್ತು ಹೆಚ್ಚಿನ ಶಿಕ್ಷೆ ನೋಡಬೇಕಂದ್ರೆ ನಾವು ಸರ್ಕಾರದ ಪರವಾಗಿ ಮತ್ತು ನಾನು ಮತ್ತು ನನ್ನ ಸ್ನೇಹಿತ ಜಗದೀಶ್ವರು ವಾದ ಮಂಡಿಸಿದ್ದಾರೆ ಹಲವು ರೀತಿ. ಮತ್ತು ನಮ್ಮ ಈ ಕಾನೂನು ಮಾಡುವವರು ಎಷ್ಟು ಪರ್ಸೆಂಟ್ ಈಗ ನಮ್ಮ ಸಂಸತ್ನಲ್ಲಿದ್ದಾರೋ ಅವರು ಈ ಕಾನೂನು ಉಲ್ಲಂಘಿಸಿದ್ದಾರೋ ಅನ್ನೋದು ಒಂದು ಅಂಕೆ ಸಂಖ್ಯೆಯನ್ನು ಸಹ ನ್ಯಾಯಾಲಯ ಗಮನಕ್ಕೆ ತಂದಿದ್ದೇನೆ. ಅಷ್ಟೇ ಅಲ್ಲದೆ ಮತ್ತು ಈಗ ಮುಂದೆ ನಮ್ಮ ಸಂತ್ರಸ್ತೆಯ ಪರಿಸ್ಥಿತಿ ಏನು, ಕೂಲಿ ಕೆಲಸ ಮಾಡುವವರು ಎಲ್ಲೂ ಹೋಗಿ ಸಮಾಜದಲ್ಲಿ ಮುಖ ಕಾಣಿಸೋ ಸ್ಥಿತಿಲಿಲ್ಲ. ಕಾನೂನಲ್ಲಿ ಹಲವಾರು ರಕ್ಷಣೆಗಳಿದ್ದಾವೆ, ಆದರೆ ಅಷ್ಟರ ಮಟ್ಟಿಗೆ 100% ಅವಳನ್ನು ಗೌಪ್ಯವಾಗಿ ಇಡುವಂಥ ಸಾಧ್ಯತೆ ಭಾಳ ಇಂಪ್ರಾಕ್ಟಿಕಬಲ್ ಅಂತಿರುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ಅವಳು ಮುಂದೆ ಅವಳಿಗೆ ವಿಶೇಷವಾಗಿ ಒಂದು ಅವಳಿಗೆ ಒಂದು ಪರಿವಾರವನ್ನು ಕೊಡಬೇಕಂತ ಹೇಳಿದ್ವಿ. ಆ ಪ್ರಕಾರ ಮಾನ್ಯ ನ್ಯಾಯಾಲಯ ಆ ನಮ್ಮ ಮನವಿನ ಇದು ಎಕ್ಸೆಪ್ಟ್ ಮಾಡಿ ಅವಳಿಗೆ 11,25,000 ಅವನಿಗೆ ದಂಡದ ಮೊತ್ತದಲ್ಲಿ ಕೊಡಬೇಕಂತ ಆದೇಶಿಸಿದೆ.
ಸರ್, ಕನ್ವಿಕ್ಷನ್ ಆಗಿರೋ ಸೆಕ್ಷನ್ಗಳು ಮತ್ತು ಶಿಕ್ಷೆಯ ಪ್ರಮಾಣಗಳು.
376 N and K ಪ್ರಮುಖವಾದ ಅಪರಾಧ ಆಗಿತ್ತು. ಅದಕ್ಕೆ ಜೀವಾವಧಿ ಶಿಕ್ಷೆ, ಜೀವಾವಧಿ ಅಂದರೆ ಜೀವನ ಪರ್ಯಂತ ಜೈಲುವಾಸ ಮತ್ತು 5 ಲಕ್ಷ, ಆ ಎರಡು ಸೆಕ್ಷನ್ಗೆ 5 ಲಕ್ಷ 5 ಲಕ್ಷ ದಂಡ ಅಂದರೆ 10 ಲಕ್ಷ ಅಲ್ಲೇ ಆಯಿತು. ಮತ್ತು ಕೆಲವು ಹಲವು ಸಣ್ಣ ಪ್ರಮಾಣದ ಇದು ಕಲಂಗಳಿದ್ವು, ಅದಕ್ಕೆಲ್ಲ 3 ವರ್ಷ 2 ವರ್ಷ ಇವೆಲ್ಲ ಶಿಕ್ಷೆ ಮಾಡಿ 25,000 ರೂಪಾಯಿ ದಂಡ, ಹೀಗೆಲ್ಲ ಒಟ್ಟು ದಂಡ 11,50,000 ಮತ್ತು ಜೀವನ ಪರ್ಯಂತ ಜೈಲುವಾಸ.
ಸರ್, ಅಂದರೆ ಪರ್ಟಿಕ್ಯುಲರ್ಲಿ ಆತನ ಕೊನೆ ದಿನಗಳ ತನಕ ಜೈಲೇ
ಹಾಗೇ ಇದೆ ಕಾನೂನಲ್ಲಿ, ಅದರ ಅರ್ಥ ಅದೇ ರೀತಿ ಇದೆ.
ಅಂದರೆ ಈ ಹಿಂದೆ ಹೇಳ್ತಿದ್ರಲ್ಲ ಜೀವಾವಧಿ ಅಂದ್ರೆ 14 ವರ್ಷ.
ಅದಿಲ್ಲ, ಅದೆಲ್ಲ ದುರಸ್ತಿ ಮಾಡಿ ಸ್ವಲ್ಪ ಕಠಿಣ ಕ್ರಮ. ಅದಕ್ಕೆ ಹೇಳ್ತಾ ಇರೋದು, ಈ ಕಾನೂನು ಮಾಡ್ತಾರೆ ಇವರು ಮತ್ತು ಅವರೇ ಕಾನೂನು ಉಲ್ಲಂಘನೆ ಮಾಡ್ತಾರೆ. ಹಾಗಾಗಿ ಅದು ಕಠಿಣ ಗರಿಷ್ಠ ಅಂದರೆ ಅಷ್ಟಕ್ಕೆ ಹೋಗಿದೆ.
ಇದಿಷ್ಟು SPP Ashok Naik ಅವರು ಹೇಳೋ ಅಂತ ಮಾತು. ಕ್ಯಾಮ್ರಾ ಪರ್ಸನ್ ರಮೇಶ್ ಜೊತೆ ಪ್ರಜ್ವಲ್, TV9 Bengaluru.